ಸಿಂಧನೂರು ತಾಲೂಕಿನ ತುರ್ವಿಹಾಳ ಪಟ್ಟಣದಲ್ಲಿ ಕೊಪ್ಪಳ ಲೋಕಸಭಾ ಚುನಾವಣೆಯ ಅಂಗವಾಗಿ ನೀರಾವರಿ ಇಲಾಖೆಯ ಮೈದಾನದಲ್ಲಿ bjp ಅಭ್ಯರ್ಥಿ ಡಾಕ್ಟರ್ ಬಸವರಾಜ ಕ್ಯಾವಟರ್ ಪರ ಬಹಿರಂಗ ಪ್ರಚಾರ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಭೆಗೆ ಮಾಜಿ ಸಚಿವ ಸಿ ಟಿ ರವಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಭ್ರಷ್ಟಾಚಾರ ಮುಕ್ತ ಭಾರತ, ಜನ್ಧನ್ ಅಕೌಂಟ್, ಜನ ಔಷಧಿ ಕೇಂದ್ರ, 5 ಕೆಜಿ ಅಕ್ಕಿ, ಆಯುಷ್ಮಾನ್ ಭಾರತ್ ಯೋಜನೆ, ಜಲಜೀವನ್ ಮಿಷನ್ ಸೇರಿದಂತೆ ಅನೇಕ ಯೋಜನೆಗಳನ್ನು ರೂಪಿಸಿ ಅಭಿವೃದ್ಧಿ ಕಾರ್ಯಗಳಿಗೆ ಮುನ್ನಡಿ ಬರೆದಿದೆ. ಕೊರೋನಾದಂತಹ ಸಂಕಷ್ಟ ಸಮಯದಲ್ಲಿ ವ್ಯಾಕ್ಸಿನ್ ಬೆಲೆ ಬೇರೆ ದೇಶದಲ್ಲಿ 34,000 ರೂಪಾಯಿ ಆದರೆ ನಮ್ಮ ದೇಶದಲ್ಲಿ modi ಉಚಿತವಾಗಿ ನೀಡಿದ್ದಾರೆ. ಹಿಂದೂಗಳಿಗೆ ರಕ್ಷಣೆ ನೀಡದ congress ಮೊನ್ನೆ ನಡೆದ ಹುಬ್ಬಳ್ಳಿಯಲ್ಲಿ ನೇಹಾನನ್ನು 17 ಬಾರಿ ಚುಚ್ಚಿ ಕೊಲೆ ಮಾಡಲಾಗಿದೆ. ಅಂತಹ ಕ್ರೂರಿಗಳಿದ್ದಲ್ಲಿ ನಮ್ಮ ಮಕ್ಕಳನ್ನು ಕಾಲೇಜಿಗೆ ಕಳಿಸಬೇಕಾ ಎನ್ನುವಂತಹ ನಾವೆಲ್ಲರೂ ಯೋಚಿಸಬೇಕಾಗಿದೆ. ಹಿಂದೂಗಳ ರಕ್ಷಣೆ ಮಾಡದಂತಹ ಪಕ್ಷಕ್ಕೆ ನಾವು ಮತ ಹಾಕಬೇಕು ಎನ್ನುವ ಮೂಲಕ ಕೊಪ್ಪಳ ಲೋಕಸಭಾ ಅಭ್ಯರ್ಥಿಯ ಪರ ಗೆಲ್ಲಿಸಲು ಮನವಿ ಮಾಡಿದ್ರು.
ಪಾಕಿಸ್ತಾನದಲ್ಲಿ ಗೋಧಿ ಹಿಟ್ಟು ತಿನ್ನಕ್ ಸಿಗಂಗಿಲ್ಲ. ಅವರು ಪಾಕಿಸ್ತಾನ ಜನ ಏನ್ ಹೇಳಿದ್ರು ಗೊತ್ತಾ? ಹಮ್ಕೋ ಶರೀಫ್ ನೈ ಚಾಹಿಯೇ, ಹಮ್ಕೋ ಇಮ್ರಾನ್ ನೈ ಚಾಹಿಯೇ, ಹಮ್ಕೋ ಭಿ modiji ಕೆ ಜೈಸೆ ನೇತಾ ಚಾಹಿಯೇ. ಅವ್ರು ಹೇಳಿದ್ದು ನಮಗೆ ಶರೀಫ್ ಬೇಡ, ಇಮ್ರಾನ್ ಬೇಡ, modi ತರದವ್ರು ಬೇಕು. ಪಾಕಿಸ್ತಾನದವ್ರು ಹೇಳ್ತಾ ಇದ್ದಾರೆ, ನಮ್ ದೇಶಕ್ಕೂ modi ತರದವ್ರು ಬಂದ್ರೆ ನಮ್ ದೇಶ ಉದ್ಧಾರ ಆಗತ್ತೆ. ಇಲ್ಲಿರೋ congress ನವರು ಅವ್ರು ಹೇಳ್ತಾರೆ ಪಾಕಿಸ್ತಾನ್ ಜಿಂದಾಬಾದ್. ಪಾಕಿಸ್ತಾನದವರು modi ಜಿಂದಾಬಾದ್ ಅಂತಿದ್ದಾರೆ. ಇಲ್ಲಿರೋ congress ನವರು ಅವನು ಯಾರೋ ನಾಸೀರ್ ಹುಸೇನ್ ಅಂತ ಗೆದ್ನಲ್ಲ ರಾಜ್ಯಸಭೆಗೆ, congress ನವನು. ವಿಧಾನಸೌಧ ಅಂದ್ರೆ ಪ್ರಜಾಪ್ರಭುತ್ವ ದೇಗುಲ, ಕರ್ನಾಟಕದ ಆತ್ಮ. ಅಲ್ಲಿ ಬಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾರೆ ಅಂದ್ರೆ ಈ congress ನವ್ರು ಗೆದ್ರೆ ಕೊಪ್ಪಳ, ಕನಕಗಿರಿ, ಮಸ್ಕಿ, ಸಿಂಧನೂರು, ಕುಷ್ಟಗಿ.